ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಚರಾಚರಾಚ ಅಂತರ್ಗತ असणारा ज्याच्या वामांकावर परमशांतीरूपी सीता विराजमान आहे, मनरूपी मारुतीरायाचे जे विश्रांती स्थान, जो लिंगदेहरूपी लंकानगरीतील अहंभावनारूपी रावणाचा अरी, ज्याच्या नामप्रतापे करुण काम क्रोध लोभ मोह मद मत्सरादी दैत्य नाश पावतात, जो मुमुक्षूना संसाररूपी समुद्रातून पार होण्यास्तव मानव वेषधारण करून गुरुरूपाने तत्वबोधरूपी सेतु बांधतो, त्या हृदयस्थ आत्मारामाच्या चरणी माझे ವಂದನ असो ಅಂಥೇಳಿ ಕಲಾವತಿ ಆಯಿಯವರು ರಾಮನನ್ನು ಕುರಿತು ಎಷ್ಟು ಸುಂದರವಾಗಿ ನಮಗೆ ತಿಳಿಸಿ ಹೇಳಿದಾರೆ ನೋಡ್ರಿ. ರಾಮ ಅಂತಂದ ಕೂಡಲೇ ನಮಗೆ ನೆನಪು ಬರೋದು ಅಯೋಧ್ಯ. ಆ ಅಯೋಧ್ಯ ನಗರದಲ್ಲಿರುವಂತಹ ಸುಂದರವಾದಂತಹ ದೇವಾಲಯ, ಆ ದೇವಾಲಯದ ಮಧ್ಯದಲ್ಲಿ ಗರ್ಭಗುಡಿಯಲ್ಲಿ ವಿರಾಜಮಾನನಾದಂತಹ ಕೃಷ್ಣಶಿಲೆಯ ಸುಂದರ ಮೂರ್ತಿ ರಾಮ ಅಂದ ಕೂಡಲೇ ಈಗ ನಮ್ಮೆಲ್ಲರ ಹೃದಯದೊಳಗೆ ಪ್ರಕಟವಾಗುವಂಥ ಆ ರೂಪ. ಕಲಾವತಿ ಆಯಿ ಅವರು ಹೇಳ್ತಾರೆ, ಆ ರಾಮನನ್ನು ಎಲ್ಲಿ ಕಾಣ್ರಿಪ್ಪ ಅಂದ್ರೆ ನಿಮ್ಮ ಆತ್ಮದಲ್ಲಿ ಕಾಣ್ರಿ. ಆತ್ಮರೂಪಿ ರಾಮ ಅಂಥೇಳಿ ಕರೆದ್ರು. ಅದಕ್ಕೆ ಆತ್ಮಾರಾಮ ಸ್ಥವನ್ ಅಂತ ಹೇಳ್ಕಾರ ಇದನ್ನು ಕರೆದ್ರವರು. ಚರಾಚರಾತ್ಮಕ ಜೀವಿಗಳ ಅಂತರಂಗದಲ್ಲಿ ಇರುವಂತಹ ಅವನ ಪಕ್ಕದಲ್ಲಿ ಪರಮಶಾಂತಿ ಅನ್ನುವಂತಹ ಸೀತೆ ನಿಂತಿರ್ತಾಳ.
ಮನಸ್ಸನ್ನುವಂಥ ಮಾರುತಿ ಯಾವಾಗಲೂ ಸಹಿತ ಅಲ್ಲೇ ವಿಶ್ರಾಂತಿ ತಗೊಳ್ತಿರ್ತಾನ. ಲಿಂಗರೂಪವಾದಂಥ ಈ ದೇಹ ಅನ್ನೋದನ್ನು ಲಂಕಾನಗರ. ಆ ಲಂಕಾನಗರದಲ್ಲಿ ಅಹಂಕಾರ ರೂಪಿ ರಾವಣ ಮತ್ತು ಆತನ ಒಂದು ನಾಮಸ್ಮರಣೆಯಿಂದ ಈ ನಗರದಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಅನೇಕ ದೈತ್ಯರು ನಾಶವಾಗ್ತಾರೆ. ಮುಮುಕ್ಷುಗಳಿಗೆ ಉದ್ಧಾರ ಮಾಡಬೇಕು. ಸಂಸಾರ ಅನ್ನುವಂಥ ಸಮುದ್ರದಿಂದ ಇವರನ್ನು ಪಾರು ಮಾಡಬೇಕಂಥೇಳಿ ಬೋಧ ಅನ್ನುವಂತಹ, ಬೋಧನೆ ಅನ್ನುವಂತಹ ಸೇತುವೆಯನ್ನು ಕಟ್ಟಿ ನಮ್ಮನ್ನು ಉದ್ಧರಿಸುವಂತಹ ನಮ್ಮ ಅಂತರಂಗದೊಳಗಿರುವಂಥ ಆತ್ಮಾರಾಮನನ್ನು ಸ್ಮರಿಸ್ರಿ. ಇವತ್ತು ರಾಮನವಮಿ. ಎಷ್ಟೋ ಸಾವಿರ ವರ್ಷಗಳ ಹಿಂದೆ ತ್ರೈತಾಯುಗದಲ್ಲಿ ಶ್ರೀರಾಮಚಂದ್ರನ ಒಂದು ಜನ್ಮವಾಯಿತು. ರಾಮ ಅಂತಂದ ಕೂಡಲೇ ನಮ್ಮೆಲ್ಲರಿಗೂ ತಿಳಿಯುವಂಥ ವಿಷಯಗಳು ಶಾಂತಿ, ಜ್ಞಾನ, ಸಂಯಮ, ತಾಳ್ಮೆ, ತಂದೆ ತಾಯಿಗಳಿಗೆ ಗೌರವ, ಹೆಂಡತಿ ಮ್ಯಾಲ ಪ್ರೀತಿ, ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆಯ ಬಾಂಧವ್ಯ, ಕ್ಷಮಾಗುಣ, ಏಕಪತ್ನಿ ವ್ರತ, ಭವ್ಯವಾದಂತಹ ಶಕ್ತಿ, ಇವೆಲ್ಲ ನಮಗೆ ನೆನಪು ಬರ್ತಾವ. ಶ್ರೀರಾಮ ತಾಳಿ ಜನ್ಮವನ್ನು ತಾಳಿ ಜಗತ್ತನ್ನು ಉದ್ಧಾರ ಮಾಡಿದ, ನಮ್ಮೆಲ್ಲರಿಗೂ ಸಹಿತ ಧರ್ಮವನ್ನು ಬೋಧಿಸಿದ. ಕೇವಲ ಬೋಧಿಸಲಿಲ್ಲ, ನಡ್ಕೊಂಡು ತೋರಿಸಿದ. ಅದಕ್ಕೆ ಮರ್ಯಾದಾ ಪುರುಷೋತ್ತಮ ರಾಮ ಅಂತ ಕರೆದರು. ರಾಮನಾಮವನ್ನು ಭಕ್ತಿಯಿಂದ ಸಾಕ್ಷಾತ್ ಶಿವಾನನ ಭಜಿಸ್ತಿದ್ದ ಅಂತ ಹೇಳ್ತಾರೆ.
ರಾಮನಾಮದ ಮಹಿಮೆಯನ್ನು ತಿಳಿದಂಥವರು ಕೈಲಾಸಪತಿಯಾದಂಥ ಶಿವ, ಇನ್ನೊಬ್ಬರು ಮಾರುತಿ ದೇವರು, ಇನ್ನೊಬ್ಬರು ವಾಲ್ಮೀಕಿ ಮಹರ್ಷಿಗಳು ಅಂಥೇಳಿ ತಮಗೆ ನಾ ಹೇಳಿದೆನು. ಕೈಲಾಸದೊಳಗಿದ್ದರೂ ಸಹಿತ ರಾಮನಾಮವನ್ನು ಜಪಿಸ್ತಿದ್ರು ಪರಮೇಶ್ವರ. ಮಾರುತಿ ಚಿರಂಜೀವಿಯಾಗಲಿಕ್ಕೆ, ಮಾರುತಿ ಇಷ್ಟೊಂದು ಪ್ರಸಿದ್ಧನಾಗಲಿಕ್ಕೆ ರಾಮನಾಮನ ಕಾರಣವಾಯಿತು. ಅರಣ್ಯವಾಸಿಯಾಗಿದ್ದಂತಹ ಒಬ್ಬ ಸಾಮಾನ್ಯ ಮನುಷ್ಯ ರಾಮನಾಮದ ಒಂದು ಮಹಿಮೆಯಿಂದ ಮಹರ್ಷಿ ವಾಲ್ಮೀಕಿಗಳಾಗಿ ಜಗತ್ತಿನೊಳಗೆ ರಾಮಾಯಣದ ಬೆಳಕನ್ನು ಚೆಲ್ಲಿದರು. ಅದಕ್ಕೆ ರಾಮ, ರಾಮಾಯಣ, ರಾಮನವಮಿ. ಈ ರಾಮನವಮಿ ದಿವಸ ಶ್ರೀರಾಮಚಂದ್ರನ ಆದರ್ಶಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳಕ್ಕೆ ಪ್ರಯತ್ನ ಮಾಡೋದು, ಆ ರಾಮನಾಮವನ್ನು ಭಕ್ತಿಯಿಂದ ಜಪ ಮಾಡೋದು, ಆ ರಾಮನ ಮ್ಯಾಲ ವಿಶೇಷವಾದಂಥ ಗೌರವವನ್ನು ಇಡೋದು, ಆ ರಾಮನನ್ನು ನಮ್ಮ ಈ ದೇಹದೊಳಗಿರುವಂಥ ಆತ್ಮಾರಾಮನನ್ನಾಗಿ ನೋಡುವುದು, ಇದು ನಿಜವಾದಂತಹ ರಾಮನವಮಿ ಅಂಥೇಳಿ ನನಗನ್ನಿಸ್ತೈತಿ. ಇಲ್ಲಿ ಕಲಾವತಿ ಆಯಿಯವರು ಮತ್ತೊಂದು ಹೇಳ್ತಾರೆ, ಏನಂದ್ರೆ, ಹೇ ಲಂಬೋದರ, ಪಿಂಜರಾतील पोपट जसा राम कोण हे न जाणता राम राम म्हणतो त्याप्रमाणे तू कसा आहेस, कुठे असतोस, तुला प्रसन्न करून घेण्यासाठी कोणते साधन करावे लागते हे काहीच न जाणता आत्तापर्यंत तुला मी आळवीत आलो. परंतु अशा प्रकारे अनेक जन्म जरी अळवीत राहिलो तरी माझी हाक तुझ्यापर्यंत पोहोचणार नाही आणि मी खऱ्या सुखाचा धनी होणार नाही. हे शास्त्रद्वारे आज मला समजून आले. करिता हे सिद्धेश्वरा, कृपा करून तुझी परिपूर्ण माहिती देईल अशा एखाद्या व्यक्तीची व माझी सत्वर घाट घालून दे ಅಂಥೇಳಿ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಭಾಳ ಚಂದ ಹೇಳ್ತಾರೆ ಅವ್ರು. ಏನಂದ್ರೆ, ಒಂದು ಪಂಜರದೊಳಗಿರುವಂಥ ಗಿಳಿ ರಾಮ ಅಂದ್ರೆ ಯಾರಂಥೇಳಿ ಗೊತ್ತಿರಲಾರ್ದ ರಾಮ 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 ಅಂದ ಹಂಗೆ ಪಂಜರದೊಳಗನ ಸತ್ತು ಹೋಗ್ತೈತದ ಪಾಪ. ನನ್ನ ಪರಿಸ್ಥಿತಿನೂ ಏನಾಗೈತಿಪ್ಪ ಅಂತಂದ್ರೆ, ಪರಮಾತ್ಮ ನೀ ಹೆಂಗದಿ, ನಿನ್ನ ನಿಜವಾದ ಅಸ್ತಿತ್ವ ಏನು, ನೀ ಇರುವಂತಹ ಸ್ಥಾನ ಯಾವುದು ಅಂಥೇಳಿ ನನಗೆ ಪೂರ್ಣ ತಿಳ್ಕೊಳ್ಳಾರ್ದ ಸುಮ್ಮನೆ ಎಲ್ಲರೂ ಅಂತಾರಂಥೇಳಿ ಕರೆ ಸಿದ್ಧಾರೂಢ ಅನ್ನಕತ್ತೀನಿ, ಎಲ್ಲರೂ ಅಂತಾರಂಥೇಳಿ ರಾಮ ಅನ್ನಕತ್ತೀನಿ, ಎಲ್ಲರೂ ಅಂತಾರಂಥೇಳಿ ಕರೆ ಓಂ ನಮಃ ಶಿವಾಯ ಅನ್ನಕತ್ತೀನಿ. ಅದಕ್ಕೆ ಹಿಂಗೆ ಮಾಡ್ಕೊತ ಹೋದ್ನಿಪ್ಪ ಅಂದ್ರೆ ಇನ್ನೂ 100 ಜನ್ಮ ತಾಳಿದ್ರೂ ಸಹಿತ ನನಗೆ ಮುಕ್ತಿ ಸಿಗುವುದಿಲ್ಲ. ಅದಕ್ಕೆ ಪರಮಾತ್ಮ ನಿನ್ನ ನಿಜ ರೂಪವನ್ನು ತೋರಿಸಿಕೊಡುವಂತಹ ಒಬ್ಬ ವ್ಯಕ್ತಿಯನ್ನು ನನಗೆ ಭೇಟಿ ಮಾಡಿಸು. ಆ ವ್ಯಕ್ತಿಯಿಂದ ನಿನ್ನ ನಿಜ ಸ್ವರೂಪವನ್ನು ತಿಳ್ಕೊಂಡು ನಿಜವಾದ ಮಾರ್ಗವನ್ನು ಕ್ರಮಿಸಿ ನಿನ್ನನ್ನು ನಾ ಬಂದು ಮುಟ್ಟುತ್ತೀನಿ ಅಂತ ಹೇಳಿಕಾರ ಕಲಾವತಿ ಆಯಿಯವರು ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದರು. ಅದೇ ರೀತಿ ನಾವು ಎಲ್ಲರೂ ಪ್ರಾರ್ಥನೆ ಮಾಡಿರಬಹುದು. ಅದಕ್ಕೆ ಆ ಮಾರ್ಗವನ್ನು ತೋರಿಸಲಿಕ್ಕೆ ಸದ್ಗುರು ಸಿದ್ಧಾರೂಢರು ನಮಗೆ ಭೇಟಿಯಾಗಿದ್ದಾರೆ. ಅವರು ನಮಗೆ ಬೋಧಿಸಕತ್ತಾರ ಹ್ಯಾಂಗೆ ನಡ್ಕೋಬೇಕು, ಹ್ಯಾಂಗಿಲ್ಲ, ಏನು ಮಾಡಿದ್ರೆ ಮುಕ್ತನಾಗ್ತಿ, ಏನು ಮಾಡಿದ್ರೆ ಬಂಧನಕ್ಕೆ ಹೋಗ್ತಿ, ಯಾವುದು ಸತ್ಯ ಐತಿ, ಯಾವುದು ಅಸತ್ಯ ಐತಿ ಅಂತ ನಮ್ಮನ್ನು ಸರಿ ದಾರಿಗೆ ತೊಗೊಂಡು ಹೋಗಾಕ ಸಿದ್ಧಾರೂಢರು ಭೇಟಿಯಾಗ್ಯಾರ ನಮಗೆ. ಆ ಸಿದ್ಧಾರೂಢ ಸದ್ಗುರುಗಳು ಜನ್ಮ ತಾಳಿದ್ದನೂ ಸಹಿತ 1836ನೇ ಇಸ್ವಿ ಒಳಗೆ ರಾಮನವಮಿಯ ದಿನಾನ ಅಂತ ಹೇಳಿಕಾರ ನಾವೆಲ್ಲ ಸ್ಪಷ್ಟವಾಗಿ ತಿಳ್ಕೋಬೇಕು. ವಂದಿಸುವೆ ಶ್ರೀ ಸಿದ್ಧನಾಥಗೆ, ಭಕ್ತ ಕರುಣಾ ಕರಣಿಗೆ, ನಂದಿವಾಹನ ನಿರ್ದುದರಿಯೊಳವತರಿಸಿ ಬಂದಾತಗೆ, ಮಂದಮತಿಗಳ ಕೂಡಲೀಲಾ ಮಾಡಿ ಉದ್ಧರಿಪಾತಗೆ, ಅಂಧಕಾರವು ತಪ್ಪಿಸೆನ್ನನು ಪಾಲಿಸುವ ಗುರುನಾಥಗೆ ಅಂತ ಹೇಳಿಕ್ಯಾರ. ಸಿದ್ಧಾರೂಢರು ಹೆಂಗೆ ಜನ್ಮವನ್ನು ತಾಳಿ ಬಂದರು ಅಂಥೇಳಿ ಭಾಳ ಚಂದ ಹೇಳ್ತಾರೆ. ಭಕ್ತ ಕರುಣಾಕರನಾಗಿ ಸಾಕ್ಷಾತ್ ನಂದಿವಾಹನನಾಗಿದ್ದರೂ ಸಹಿತ, ಪರಮೇಶ್ವರನಿದ್ದರೂ ಸಹಿತ ಧರೆಯ ಒಳಗ ಅವತಾರವನ್ನು ಎತ್ತಿ ಬಂದ.
ನಮ್ಮಂಥ ಮಂದಮತಿಗಳ ಕೂಡ ಲೀಲೆಯನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಿದ. ಅಂಧಕಾರವನ್ನು ಓಡಿಸಿ ನಮ್ಮನ್ನು ಪರಿಪಾಲನೆ ಮಾಡಪ್ಪ ಅಂಥೇಳಿ ಸದ್ಗುರು ಸಿದ್ಧಾರೂಢಪ್ಪನಂತೇಕ ವಿಶೇಷವಾಗಿ ಪ್ರಾರ್ಥನೆ ಮಾಡಿದರು. ರಾಮನವಮಿಯ ಶುಭ ದಿನದಂದು ಗೋಧೂಳಿಯ ಹೊತ್ತು ಸಿದ್ಧನಾಮದಲ್ಲಿ ಧರ್ಮದ ಜ್ಯೋತಿಯು ಭೂಮಿಗೆ ಇಳಿದಿತ್ತು. ರವಿರಾಜನ ಹೊಂಬಣ್ಣದ ರಶ್ಮಿಯು ಧರೆಯಲ್ಲಿ ಹರಡಿತ್ತು. ಹಿಮಗಿರಿ ಇಳಿದು ಶಿವಬರುತಿಹನು ಎನ್ನುತ್ತ ನಗುತ್ತಿತ್ತು. ಹಸುವಿನ ಪ್ರೀತಿಗೆ ಕಾತರಿಸಿದ ಕರು ಅಂಬಾ ಎನ್ನುತ್ತಿತ್ತು. ಆ ಧ್ವನಿಯಲ್ಲೂ ಶಿವನಾಗಮನದ ಸಂಭ್ರಮ ಸೂಸಿತ್ತು ಅಂತ ಹೇಳ್ತಾರೆ. ರಾಮನವಮಿಯ ಒಂದು ಪುಣ್ಯ ಕಾಲದಲ್ಲಿ ಸಾಯಂಕಾಲ ಹೊತ್ತು ಮುಳುಗುವ ಸಮಯ, ಗೋಧೂಳಿ ಹೊತ್ತಿನೊಳಗೆ ಪರಮಾತ್ಮ ಶಿಶುರೂಪವನ್ನು ಧಾರಣೆ ಮಾಡಿ ದೇವಮಲ್ಲಮ್ಮ ಗುರುಶಾಂತಪ್ಪರ ಪುಣ್ಯ ಗರ್ಭದೊಳಗೆ ಜನಿಸಿದ. ಹೊಟ್ಟೆ ಹಸಿದು ಅಂಬಾ ಅಂಬಾ ಅಂತ ಹೇಳಿಕ್ಯಾರ ಏನ ಕರ ಕೂಗುತ್ತಿತ್ತು, ಆ ಧ್ವನಿ ಒಳಗನೂ ಸಹಿತ ಶಿವ ಬಂದ ಅಂತ ಹೇಳಿಕ್ಯಾರ ಆನಂದದ ಧ್ವನಿ ಕೇಳ್ತಿತ್ತಂತ. ಏನು ಧೂಳು ಎದ್ದಿತ್ತು, ಏನು ಗಿಡ ಮರಗಳು ಗಾಳಿಗೆ ತೂಗಾಡ್ತಿದ್ವು, ಅವು ಆನಂದ ಪಡಕತ್ತಾವೇನೋಪ್ಪ, ಪರಮಾತ್ಮ ಭೂಮಿಗೆ ಇಳಿದು ಬಂದ ಅಂತ ಹೇಳ್ಕಾರ ಅನಿಸ್ತಿತ್ತಂತ. ಎದಕ್ಕೆ ಬಂದ ಆ ಪರಮಾತ್ಮ ಭೂಮಿಗೆ, ಎದಕ್ಕೆ ಆ ಮನುಷ್ಯ ಜನ್ಮವನ್ನು ತಾಳಿದ ಅಂತ. ವಿಶಾಲ ನೊಸಲಿಗೆ ವಿಭೂತಿ ಧರಿಸಿದ ಕಂದನ ರೂಪದಲ್ಲಿ ಬೆಳ್ಳಿ ಬೆಟ್ಟವನ್ನು ತೊರೆದ ಶಿವನು ಅವತರಿಸಿದ ಭೂಮಿಯಲ್ಲಿ ಮಾನವರ ಸುಖ ದುಃಖವ ನರಿಯಲು ತಾನರ ವೇಷದಲ್ಲಿ ಎದಕ್ಕೆ ಬಂದನಪ್ಪ ಅಂತಂದ್ರೆ ನಮ್ಮಂಥ ಮನುಷ್ಯರ ಸುಖ ದುಃಖಗಳನ್ನು ಕೇಳಾಕ ಪರಮಾತ್ಮ ಹುಟ್ಟಿ ಬಂದಾನ. ಅವನ ಮುಂದೆ ನಮ್ಮ ಸಂಕಟವನ್ನು ತೋಡಿಕೊಳ್ಳೋದು, ಅವನ ಮುಂದೆ ನಮ್ಮ ದುಃಖವನ್ನು ಹೇಳೋದು. ಸದ್ಗುರುನಾಥ, ಸಂಸಾರ ಅನ್ನೋದು ಜುಗುಪ್ಸೆ ಆಗ್ಯದ, ಸಂಸಾರದೊಳಗೆ ಸುಖ ಅನ್ನೋದು ಇಲ್ಲ. ತಂದೆ, ಈ ಒಂದು ಸಂಸಾರದ ಬಂಧನದಿಂದ ಮುಕ್ತನಾಗಲಿಕ್ಕೆ ನನಗೆ ದಾರಿಯನ್ನು ಬೋಧಿಸು. ನನ್ನೊಳಗಿದ್ದಂಥ ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ನಾಶ ಮಾಡು. ನನ್ನೊಳಗಿದ್ದಂಥ ನಾ ಅನ್ನುವ ಅಹಂಕಾರವನ್ನು ಸದೆಬಡಿ.
ನಿನ್ನ ನಿಜ ಸ್ವರೂಪವನ್ನು ನನ್ನ ಹೃದಯದಲ್ಲಿ ತೋರಿಸಿ ನೀನೇ ಆತ್ಮಾರಾಮನಾಗಿ ನಿಲ್ಲು ಅಂತ ಹೇಳ್ಕ್ಯಾರ ಸಿದ್ಧಾರೂಢನಂತೆ ಬೇಡ್ಕೊಳ್ಳೋದು. ಅದಕ್ಕೆ ಬಂದಾನ್ರಿ ಸಿದ್ಧಾರೂಢಜ್ಜ. ರೊಕ್ಕ ರೂಪಾಯಿ ಬೇಡಕ್ಕೆ ಕೊಡಕ್ಕೆ ಬಂದಿಲ್ಲರಿ ಅವ. ಆಸ್ತಿ ಅಂತಸ್ತ ಹೆಂಡತಿನ ಕೊಡಕ್ಕೆ ಮಕ್ಕಳನ್ನ ಕೊಡಕ್ಕೆ ಬಂದಿಲ್ಲ. ಎದಕ್ಕೆ ಬಂದಾನಪ್ಪ ಅಂದ್ರೆ ಮುಕ್ತಿ ಕೊಡ್ತಾನೆ ಬರ್ರಿ, ಓ ಮುಕ್ತಿ ಕೊಡ್ತಾನೆ ಬರ್ರಿ ಅಂತ ಹೇಳಿದರೂ ಸಹಿತ ಮತ್ತು ನಾವು ಇವನ ಕೇಳೋರವನಂತೆ. ಮಕ್ಕಳಾಗವಲ್ಯಪ್ಪ, ಮದುವೆ ಆಗವಲ್ತೆಪ್ಪ, ನೌಕರಿ ಸಿಗವಲ್ತೆಪ್ಪ, ಭಾಳ ತ್ರಾಸ ಆಗಕತ್ತೈತೆಪ್ಪ, ಸಾಲ ಭಾಳ ಮಾಡಿದ್ದೀನಪ್ಪ, ಯಾರೂ ಕಿಮ್ಮತ್ತು ಕೊಡವಲ್ರಪ್ಪ, ಬರೀ ಇದನ್ನ ಬೇಡಾಕತ್ವಿ ಅವನಂತೇಕ ಹೊರತಾಗಿ ನನ್ನನ್ನು ಮುಕ್ತನನ್ನಾಗಿ ಮಾಡು, ನನ್ನ ನಿಜ ಸ್ವರೂಪವನ್ನು ನನಗೆ ತೋರಿಸು, ನಿನ್ನೊಳಗೆ ನನ್ನನ್ನು ಐಕ್ಯ ಮಾಡ್ಕೋ ಅಂತ ನಾವು ಯಾಕೆ ಹೇಳಿ ನಿಜವಾದ ಮುಮುಕ್ಷುಗಳಾಗವಲ್ವಿ? ಸಿದ್ಧಾರೂಢಪ್ಪ ನಮಗೆ ಮುಕ್ತಿಯನ್ನು ಕೊಡಾಕ, ಸತ್ಯ ಮಾರ್ಗವನ್ನು ತೋರ್ಸಾಕ ಹುಟ್ಟಿ ಬಂದಾನ. ನಾವು ಮಾಡಿದ ಪ್ರಾರಬ್ಧದ ಬಲದಿಂದ ಏನು ಬರೋದು ಬರ್ತಿರ್ತೈತಿ, ಏನು ಹೋಗೋದು ಹೋಗ್ತಿರ್ತೈತಿ. ಅದನ್ನು ಭಾಳ ಚಿಂತೆ ಮಾಡೋದು ಬೇಡ. ಯಾರೋ ಒಬ್ಬರನ್ನು ಕಟ್ಟಿ ಹಾಕಿದಾಗ ಅವರನ್ನು ಬಿಚ್ಚಬೇಕಂದ್ರೆ ಖುಲ್ಲಾ ಇದ್ದಂಥವ ಹೆಂಗೆ ಬೇಕು ಹಂಗೆ ಭವಬಂಧನದೊಳಗೆ ಸಿಕ್ಕಿಬಿಟ್ಟೆವು ನಾವು, ಕಟ್ಟಿ ಹಾಕಿಸ್ಕೊಂಡ್ಬಿಟ್ಟೇವಿ. ನಮ್ಮನ್ನು ಈ ಬಂಧನದಿಂದ ಬಿಡಿಸ್ಬೇಕಂದ್ರೆ ಮುಕ್ತನಾದಂಥ ಪರಮಾತ್ಮನ ಬೇಕು. ಅದಕ್ಕಾಗಿ ಸಿದ್ಧಾರೂಢಪ್ಪ ನಮ್ಮನ್ನು ಈ ಭವಬಂಧನ ಅನ್ನುವಂಥ ಕಟ್ಟಿನಿಂದ ಬಿಚ್ಚಾಕ ಬಂದಾನ. ಎಲ್ಲರೂ ಸಹಿತ ಸಿದ್ಧಾರೂಢಪ್ಪನಂತೆ ಅದನ್ನು ಬೇಡಿದಾರೆ ನಿಜವಾದ ಮುಮುಕ್ಷುಗಳು. ನಿಮಗೆ ಏನು ಬೇಕು ಅಂತ ಹೇಳಿಕ್ಯಾರ ಕೇಳಿದರೆ ಏನು ಹೇಳಿದಾರಂದ್ರೆ, ನನಗೇನು ಬೇಡಪ್ಪ, ನಿನ್ನ ಪವಿತ್ರವಾದಂಥ ಸಂಘವನ್ನು ಕೊಡು, ನಿನ್ನ ಬೋಧನೆಯನ್ನು ಹಗಲಿ ರಾತ್ರಿ ಕೇಳುವಂಥ ಭಾಗ್ಯವನ್ನು ಕೊಡು, ಇದನ್ನೇ ಬೇಡಿದಾರೆ ನೋಡ್ರಿ. ಕುಂಬಾರ ಬಾಳವ್ವನ ಮಗ ಸತ್ತಾಗ ಕೆರೆಯಾಗೆ ಬಿದ್ದ ಬಾಳವ್ವ, ನಿನಗೆ ಜ್ಞಾನಿ ಮಗ ಬೇಕು ಅಜ್ಞಾನಿ ಮಗ ಬೇಕು ಅಂತ ಕೇಳಿದಾಗ ನನಗೆ ಜ್ಞಾನಿ ಮಗನ ಬೇಕಪ್ಪ ಅಂದ್ಲು. ಯವ್ವ ಹಂಗಾರೆ ನಾನು ನಿನ್ನ ಮಗ ಅಕ್ಕನಂದ ಕೂಡಲೇ ಸಂತೋಷದಿಂದ ತನ್ನ ಹುಟ್ಟಿದಂಥ ಮಗ ಸತ್ತಿದ್ದ ದುಃಖವನ್ನು ಮರೆತು ಹ್ಞೂ ಅಂದ್ಲಲ್ಲ, ಎಂಥ ಮುಮುಕ್ಷು ಇರಬಹುದು.
ಭೀಮವ್ವ ಎಂಥೆಂಥ ಪಂಚಪಕ್ವಾನ್ನಗಳನ್ನು ಮಾಡಿ ಸದ್ಗುರುನಾಥನಿಗೆ ಅರ್ಪಣೆ ಮಾಡಿ ಅವರ ಪ್ರೀತಿಗೆ ಪಾತ್ರಳಾಗಿ ನಿನಗೆ ಏನು ಬೇಕು ಅಂತ ಹೇಳಿ ಕೇಳಿದಾಗ, ಯಪ್ಪ ನನಗೆ ಮೋಕ್ಷವನ್ನು ಕೊಡು, ಬ್ರಹ್ಮಜ್ಞಾನವನ್ನು ಕೊಡು ಅಂತ ಬೇಡಿ ಬ್ರಹ್ಮಜ್ಞಾನಿಯಾಗಿ ಹೋಗಲಿಲ್ಲ. ಕಾಪ್ಸೆ ತುಕ್ಕವ್ವ ಮಾಡಿದಂಥ ರೊಟ್ಟಿ ಮಾಡುವಂಥ ಸೇವೆಗೆ ಸಂತುಷ್ಟರಾಗಿ ಆಕೆಗೆ ತುಕಡಿ ಆರಿಸಿ ತಿಂತಿದ್ಲ, ಅದಕ್ಕೆ ತುಕಡಿ ತುಕ್ಕವ್ವ ಅಂತ ಆಕೆಗೆ ಹೆಸರಿಟ್ಟು ನಿನಗೆ ಏನು ಬೇಕು ಬೇ ಅಂತ ಕೇಳಿದಾಗ, ಯಪ್ಪ ನಾ ಸಾಯೋ ಕಾಲಕ್ಕೆ ನನಗೆ ಬಂದು ಭೇಟಿಯಾಗಂದಾಗ ರಾತ್ರಿ 3 ಗಂಟೆಗೆ ಓಡ್ಕೊಂತ ಹೋಗಿ ಆಕಿ ಮನೆಗೆ ಹೋಗಿ ಮುಕ್ತಿಯನ್ನು ಕೊಡಲಿಲ್ಲ ಸಿದ್ಧಾರೂಢಜ್ಜ. ಎಷ್ಟೊಂದು ಲೀಲೆಗಳನ್ನು ಮಾಡಿದರು, ಎಷ್ಟೊಂದು ಆಶೀರ್ವಾದಗಳನ್ನು ಮಾಡಿ ಮುಮುಕ್ಷುಗಳನ್ನು ಉದ್ಧರಿಸಿದ್ರಂತ. ಕಬೀರದಾಸರಿಗೆ ನಿನಗೆ ಏನು ಬೇಕಪ್ಪ ಅಂತ ಕೇಳಿದಾಗ, ಯಪ್ಪ ನನ್ನ ಮುಂದೆ ನಿಮ್ಮ ಶರೀರ ಹೋಗಬಾರ್ದು, ನಿಮ್ಮ ಮುಂದೆ ನನ್ನ ಶರೀರ ಹೋಗ್ಬೇಕಂತ ಹೇಳಿ ವರ ತಗೊಂಡು ಸಿದ್ಧಾರೂಢರ ಪಾದದ ಮೇಲಿನ ಬಿದ್ದು ತಮ್ಮ ಪ್ರಾಣವನ್ನು ಬಿಟ್ಟರು ಕಬೀರದಾಸರು. ಎಂಥವರಿರಬಹುದು? ಹೊಳಿ ತುಂಬಿ ಹರಿಯಕತ್ತೈತಿ, ಸಿದ್ಧಾರೂಢಪ್ಪನ ಸೇವಾ ತಪ್ತೈತಿ ಅಂತ ಹೇಳಿಕಾರ ಈಸ್ ಬರ್ದಿದ್ರೂ ಸಹಿತ ಹೊಳಿ ಒಳಗೆ ಜಿಗದು ಅವನ ಕೃಪೆಗೆ ಪಾತ್ರರಾಗಿದ್ರಲ್ಲ ಅಕ್ಕಲಕೋಟೆ ರೇವಣಸಿದ್ಧ ಸ್ವಾಮಿಗಳು, ಶರಣಪ್ಪನವ್ರು ಎಂಥವ್ರಿರಬಹುದು? ಖಾಸ್ಗತ ಮಹಾಸ್ವಾಮಿಗಳು ತಾಳಿಕೋಟೆಯಿಂದ ಬಂದ ವಿಶೇಷವಾದಂಥ ಸೇವಾ ಮಾಡಿದರು. ಭೋಳೇ ಭಕ್ತ ಅಂತ ಅವಾಗ ಹೆಸರಿಟ್ಟರು ಸಿದ್ಧಾರೂಢರು. ತನಗೆ ಜ್ವರ ಬಂದು ತೊಂದರೆ ಆಗಬಾರ್ದು ಅಂಥೇಳಿ ಕಾಡಿಗೆ ಹೋಗಿ ಮಲ್ಕೊಂಡ ನೆಳತಿದ್ರು ಸಿದ್ಧಾರೂಢ ಸಿದ್ಧಾರೂಢ ಅಂಥೇಳಿ. ಅರಣ್ಯದೊಳಗೆ ಹುಡುಕಿ ಓಡ್ಕೊಂತ ಹೋಗಿ ಆ ಖಾಸ್ಗತ ಸ್ವಾಮಿಗಳನ್ನು ಆಶೀರ್ವದಿಸಿದ್ರಲ್ಲ ಸಿದ್ಧಾರೂಢರು. ಆ ಭಕ್ತಿಯನ್ನು ನಾವು ಯಾಕೆ ಮಾಡವಲ್ವಿ? ಚನ್ನಮಲ್ಲಪ್ಪ ಹೆಂಡತಿ ಮಕ್ಕಳು ಸಂಸಾರವನ್ನು ತ್ಯಜಿಸಿ ಬಂದು ಹಗಲಿ ರಾತ್ರಿ ಅವರ ಸೇವೆಯನ್ನು ಮಾಡಿ ಅವರ ಮೂತ್ರವನ್ನು ಕುಡ್ದ, ಅವರ ಕೃಪೆಗೆ ಪಾತ್ರನಾದ. ಆ ಭಕ್ತಿ ನಮಗೆ ಯಾಕೆ ಬರವಲ್ತು?
ಕುತ್ತಪ್ಪನ ಮಗ ಹನುಮಂತಪ್ಪ ಸಾಯ್ತಿತ್ತು. ನಾ ಸತ್ರನೂ ಅಡ್ಡಿಲ್ಲ, ಅಜ್ಜನ ಸೇವಾ ಬಿಡಬೇಡ್ರ ಅಂಥೇಳಿ ತನ್ನ ತಂದೆ ತಾಯಿಗಳಿಗೆ ಹೇಳಿ ಅಜ್ಜನ ಪೂಜೆ ಮಾಡಿಸ್ತಲ್ಲ ಸಣ್ಣ ಹುಡುಗಿದ್ರೂ ಸಹಿತ. ಯಾಕೆ ಬರವಲ್ತು ನಮಗಂಥ ಭಕ್ತಿ? ನಳಿನಿ ಜ್ವರ ಬಂದು ಸಾಯ್ತಾಳಂಥೇಳಿ ಗೊತ್ತಾಗಿ ಆ ನಳಿನಿ ಹಂತಕ್ಕೆ ಹೋಗಿ ಉದ್ಧರಿಸಿದ್ರಲ್ಲ, ಎಷ್ಟು ಪುಣ್ಯ ಮಾಡಿರ್ಬೋದು ಆ ನಳಿನಿಯ ತಂದೆ ತಾಯಿಗಳು, ಎಷ್ಟು ಸೇವಾ ಮಾಡಿ ಅವರ ಕೃಪೆಗೆ ಪಾತ್ರರಾಗಿರಬಹುದು. ಅದಕ್ಕೆ ಈ ರಾಮನವಮಿಯ ಪುಣ್ಯ ಕಾಲದೊಳಗೆ ಜನ್ಮ ತಾಳಿದಂತಹ ಸಿದ್ಧಾರೂಢರಂದ್ರೆ ಬ್ಯಾರೆ ಅಲ್ಲ, ಶ್ರೀರಾಮ ಅಂದ್ರೆ ಬ್ಯಾರೆ ಅಲ್ಲ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ ಅಂಥೇಳಿ ಕರ ಸಿದ್ಧಾರೂಢರನ್ನು ಗುಣಗಾನ ಮಾಡಿದರು. ಅನೇಕ ಬಾಲಲೀಲೆಗಳನ್ನು ಮಾಡಿ ಲೋಕ ಸಂಚಾರವನ್ನು ಮಾಡಿ ಹುಬ್ಬಳ್ಳಿಗೆ ಬಂದು ನೆಲೆಸಿದ್ರಲ್ಲ, ಹುಬ್ಬಳ್ಳಿ ಎಷ್ಟು ಪುಣ್ಯದ್ದಿರಬಹುದು, ಹುಬ್ಬಳ್ಳಿ ಭಾಳ ಪುಣ್ಯ ಮಾಡಿರಬಹುದು. ಆ ಪುಣ್ಯದ ಫಲವಾಗಿ ಸಿದ್ಧಾರೂಢಪ್ಪವರು ಅಲ್ಲಿ ಬಂದು ನೆಲೆಸಿದರು. ಅದಕ್ಕೆ ನಮ್ಮ ಶರೀರನ ಹುಬ್ಬಳ್ಳಿ ಆಗಲಿ, ನಮ್ಮ ಆತ್ಮನ ಸಿದ್ಧಾರೂಢ ಆಗಲಿ, ನಮ್ಮ ಶರೀರನ ಅಯೋಧ್ಯೆ ಆಗಲಿ, ನಮ್ಮ ಆತ್ಮನ ಶ್ರೀರಾಮನಾಗಲಿ ಅಂತ ಹೇಳ್ಕಾರ ವಿಶೇಷವಾದಂಥ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ಈ ಪ್ರವಚನದೊಳಗಿನ ಗೂಢಾರ್ಥವನ್ನು ತಿಳ್ಕೊಳ್ರಿ, ಹಂಗೆ ನಡ್ಕೊಂಡ ಮುಕ್ತರಾಗ್ರ ಅಂತ ಹೇಳ್ಕ್ಯಾರ ತಮ್ಮ ಹಂತಕ್ಕೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.